ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಭಾಗ್ಯ ಅಡುಗೆ ಟಾಸ್ಕಲ್ಲಿ ಗೆದ್ರ ಸೋತ್ರ ಕನಿಕಾ ಮೀನಾಕ್ಷಿ ಪಿತೂರಿಗೆ ಸರಿಯಾಗಿ ಉತ್ತರ ಕೊಟ್ಟು ಚಳಿ ಬಿಡಿಸಿದ್ರ ಭಾಗ್ಯ. ಆ ಚೆಕ್ ಕತೆ ಏನಾಯಿತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರ್ ಭಾಗ್ಯಾಗೆ 25 ಲಕ್ಷ ರೂಪಾಯಿಯ ಚೆಕ್ಕನ್ನು ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ. ಈ ಕಡೆ ಕನಿಕಾ ಬಂದು ಅಣ್ಣ ಏನು ಗಿಫ್ಟ್ ಕೊಡಬೇಕು ಅನ್ಕೊಂಡಿದ್ಯಾ ಅಂತ ಹೇಳಿ ಕೇಳಿದಾಗ ಇಲ್ಲಿ 25 ಲಕ್ಷ ರೂಪಾಯಿ ಚೆಕ್ ಕೊಡಬೇಕು ಅನ್ಕೊಂಡಿದ್ದೀನಿ, ಖಂಡಿತ ಈ ಗಿಫ್ಟ್ ಅವ್ರಿಗೆ ಇಷ್ಟ ಆಗುತ್ತೆ ಅಂತ ಕೂಡ ಅನ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಇದನ್ನ ಕೇಳಿದೆ ಶಾಕ್ ಆಗ್ಬಿಡುತ್ತೆ ಕನಿಕಾಗೆ. ಅತ್ತೆಗೆ ಹೋಗಿ ಕೂಡ ಹೇಳ್ತಾರೆ, ಎಲ್ಲರೂ ಕೂಡ ಹಬ್ಬಕ್ಕೆ ಹೊರಟಿರ್ಬೇಕಿದ್ರೆ ನಾವು ಹೋಗಿ ಇದನ್ನ ತಡಿಬೇಕು ಅಂತ ಅವರಿಬ್ರು ಯೋಚನೆ ಮಾಡ್ತಾರೆ. ಹಾಗಾಗಿ ಪೂಜಾ, ಕಿಶನ್, ಆದೀಶ್ವರ ಹಾಗೆ ಕಾಮತ್ ಅವ್ರ ಜೊತೆ ಅವರು ಕೂಡ ಹಬ್ಬಕ್ಕೆ ಭಾಗ್ಯ ಮನೆಗೆ ಬರ್ತಿದ್ದಾರೆ. ಭಾಗ್ಯ ಅವರು ಇವರೆಲ್ಲರೂ ಕೂಡ ಮನೆಗೆ ಬಂದಿದೆ ಒಂದೇ ಕ್ಷಣ ಶಾಕ್ ಆಗ್ತಾರೆ. Because Kishan ಪೂಜಾ ಇಬ್ಬರೇ ಬರ್ತಾರೆ ಅನ್ಕೊಂಡಿದ್ರು, ಇಡೀ ಮನೆಯವರೆಲ್ಲ ಬಂದಿದ್ದೆ ಅವ್ರಿಗೆ ಶಾಕ್ ಆಗ್ಬಿಡುತ್ತೆ. ಏನು ಮಾಡೋದು, ಅಡುಗೆ ಮಾಡಿಲ್ಲ, ಮಾಡಿರುವುದೇ ಇಬ್ರಿಗೆ, ಏನಪ್ಪ ಮಾಡೋದು ಅಂತ ತೋಚ್ತಾ ಇಲ್ಲ ಅಂತ ತುಂಬ ಯೋಚನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಪೂಜಾಗೂ ಕೂಡ ಈ ವಿಷಯ ಗೊತ್ತಾಗುತ್ತೆ. ನಾನು ಹೇಳಬೇಕಿತ್ತು ಅಕ್ಕ, ನನ್ನಿಂದಾನೇ ಈ ರೀತಿ ಆಯ್ತಲ್ಲ, ಕಿಶನ್ ಏನಾದರೂ ಐಡಿಯಾ ಕೊಡ್ಬೋದು ಅಂತ ಕಿಶನ್ನ ಕರೆಸ್ತಾರೆ. ಇಲ್ಲಿ ಕಿಶನ್ ಕೂಡ ಬರ್ತದಾಗೆ ನಾನು ಮನೆ ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳಿದಾಗ ಅಯ್ಯೋ ಆ ರೀತಿ ದಯವಿಟ್ಟು ಮಾಡಬೇಡಿ ಅಂತಾರೆ. ಅಷ್ಟರಲ್ಲಿ ಆದೀಶ್ವರ್ ಕೂಡ ಏನಾಗ್ತದೆ ಅಂತ ಹೇಳಿ ಬಂದಾಗ ಈ ರೀತಿ ನಮಗೆ ಗೊತ್ತಿರಲಿಲ್ಲ ನೀವೆಲ್ಲ ಬರ್ತೀರಾ ಅಂತ, ಕಡಿಮೆ ಅಡುಗೆ ಮಾಡಿಬಿಟ್ಟಿದ್ದೀವಿ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ ಇಲ್ಲ ಅಪ್ಪನ ಕರ್ಕೊಂಡು ಹೋಗ್ತೀನಿ ನಾನು ಹೇಳಿ, ಏನು ಅನ್ಕೋಬೇಡಿ ಅಂತ ಆದೀಶ್ವರ್ ಹೇಳ್ತಾರೆ. ಇಲ್ಲ ಇಲ್ಲ ಸ್ವಲ್ಪ ಟೈಮ್ ಕೊಡಿ, ಹಬ್ಬದ ದಿನ ಬಂದು ನೀವು ಹಾಗೋಗೋದು ನಂಗೆ ಇಷ್ಟನೇ ಇಲ್ಲ, ನನಗೆ ಅಡುಗೆ ಮಾಡೋದು ತೊಂದರೆ ಅಲ್ಲ, ಬಟ್ ಸ್ವಲ್ಪ ಟೈಮ್ ಬೇಕು ಅಷ್ಟೇ ಅಂತ ಭಾಗ್ಯ ರಿಕ್ವೆಸ್ಟ್ ಮಾಡ್ಕೊಂಡಾಗ ಇಲ್ಲಿ ಆದೀಶ್ವರ್ ಕೂಡ ಸರಿ ಆಯಿತು ಅಂತ ಒಪ್ಕೋತಾರೆ. ಆ ಒಂದು ಕಡಿಮೆ ಸಮಯದಲ್ಲಿಯೇ ನಾಲ್ವರು ಹೆಣ್ಮಕ್ಳು ಸೆರಗನ್ನ ಗಂಡನ ಸಿಗಿಸ್ಕೊಂಡದ್ದ ಇಲ್ಲಿ ಅಡುಗೆ ಮಾಡೋಕೆ ಜದ್ದ ಜದ್ದೆಯಲ್ಲಿ ಶುರು ಆಗೇ ಬಿಡ್ತಾರೆ. ಅದನ್ನ ನೋಡಿದ ಕಿಶನ್ ಆದೀಶ್ವರ್ ಇಬ್ರು ಕೂಡ ಶಾಕ್ ಆಗ್ತಿದ್ದಾರೆ, ಏನಪ್ಪಾ ಇದು ಇಷ್ಟು ಮಟ್ಟಿಗೆ ಅಡುಗೆ ಮಾಡ್ತಿದ್ದಾರೆ ಅಂತ. ಕೊನೆಗೂ ಕಡಿಮೆ ಟೈಮಲ್ಲಿ ಭಾಗ್ಯ ಎಲ್ರಿಗೂ ಅಚ್ಚುಕಟ್ಟಾಗಿ ಅಡುಗೆ ಮಾಡೇ ಬಿಟ್ರು. ತದನಂತರ ಇಲ್ಲಿ ಆದೀಶ್ವರ್ ಅವರು ಭಾಗ್ಯಗೆ ಗಿಫ್ಟ್ ಅಂತ ಹೇಳಿ 25 ಲಕ್ಷ ರೂಪಾಯಿ ಚೆಕ್ಕನ್ನು ಕೊಡೋದಕ್ಕೆ ಮುಂದಾಗ್ತಿದ್ರೆ ಭಾಗ್ಯ ಯಾವುದೇ ಕಾರಣಕ್ಕೂ ಅದನ್ನ ತಗೊಳ್ಳೋದಿಲ್ಲ. ನಿಜವಾಗ್ಲೂ ಭಾಗ್ಯ ಈ ಒಂದು ನೇಚರ್ ಆದೀಶ್ವರ್ಗೆ ತುಂಬಾ ಇಷ್ಟ ಆಗ್ತಿದ್ರೆ ಈ ಒಂದು 25 ಲಕ್ಷದ ಚೆಕ್ಕಿನ ವಿಷಯದಲ್ಲಿ ಮೀನಾಕ್ಷಿ ಕನ್ನಿಕಾ ಆಡ್ತಕ್ಕಂಥ ಆಟಕ್ಕೆ ಸರಿಯಾಗಿ ಉತ್ತರವನ್ನ ಕೊಡ್ತಾರೆ ಭಾಗ್ಯ. ಹಾಗಿದ್ರೆ ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.